Welcome to my <coughs> mblackbook YouTube channel. ಈ ವಿಡಿಯೋ ಯಾರು ಪೊಲೀಸ್ ಸೇವೆಗೆ ಸೇರಬೇಕೆಂದು ಬಯಸುತ್ತಿದ್ದೀರಾ ಅವರಿಗೆ ಈ ವಿಡಿಯೋ ಬಹಳ ಉಪಯುಕ್ತ. ಅವರ ಕನಸನ್ನು ನನಸಾಗಿಸಲು ಡೈರೆಕ್ಟರ್ ಜನರಲ್ ಆಫ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ರವರ ಕಚೇರಿಯಿಂದ ಒಂದು ಬಿಸಿ ಬಿಸಿ ಸುದ್ದಿ ಈಗ ತಾನೇ ಹೊರಬಿದ್ದಿದೆ. ಏನಪ್ಪ ಅಂದರೆ, ಡೈರೆಕ್ಟರ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ರವರು ಏನು ಒಂದು ಹುದ್ದೆಗಳು ಭರ್ತಿ ಮಾಡುವ ಕುರಿತು ಅವರ ಕಚೇರಿಯಿಂದ ಇವತ್ತು ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾಹಿತಿಯು ಹೊರಬಿದ್ದಿದೆ. ಅವರು ಒಂದು ಯಾರಿಗೆ? ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ನೇಮಕಾತಿ ಬೆಂಗಳೂರು ಇವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಏನಪ್ಪ ಅಂದರೆ ವಿಷಯ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು. ಇದು ಒಂದು ಆಕಾಂಕ್ಷಿಗಳಿಗೆ, ಪೊಲೀಸ್ ಆಗುವ ಆಕಾಂಕ್ಷಿಗಳಿಗೆ ನೆನಪಿಡ್ರಿ, ಯಾರು ಯಾರು ಪೊಲೀಸ್ ಹುದ್ದೆಯನ್ನು ಅಲಂಕರಿಸಲು ಸಜ್ಜಾಗಿದ್ದಾರೆ ಅವರ ಕನಸು ನನಸಾಗಲು ಇಂದು ಇನ್ನು ಕ್ಷಣಗಣನೆ ಆರಂಭವಾಗಿದೆ. ಅವರು ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ನೇಮಕಾತಿ ಬೆಂಗಳೂರು ಇವರಿಗೆ ಪತ್ರ ಬರೆದಿದ್ದಾರೆ. ಏನೆಂದರೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು. ಏನಪ್ಪ ಅಂದರೆ ಪೊಲೀಸ್ ಕೆ ಎಸ್ ಆರ್ ಘಟಕದ ಕರ್ನಾಟಕ ರಾಜ್ಯ ಇಲಾಖೆ ಕೆ ಎಸ್ ಆರ್ ಪಿ ಘಟಕದ ಹದಿನೈದು ನೂರು ಸ್ಪೇ ಆರ್ ಪಿ ಸಿ ಹುದ್ದೆಗಳನ್ನು ಹಾಗೂ ಸಶಸ್ತ್ರ police constable C A R R D A R ಎರಡು ಸಾವಿರ ಹುದ್ದೆಗಳನ್ನು ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡಲು ತಿಳಿಸಿದ್ದಾರೆ. ಎರಡು ಸಾವಿರ ಹುದ್ದೆಗಳನ್ನು ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವಂತೆ ಉಲ್ಲೇಖ ಮೂರು ಮತ್ತು ನಾಲ್ಕರ ಪತ್ರಗಳಲ್ಲಿ ಕೋರಿ. ಇಲ್ಲಿ ಮೇಲ್ಗಡೆ ನೋಡಬಹುದು ನೀವು ಉಲ್ಲೇಖ ಮೂರು ಮತ್ತು ನಾಲ್ಕು ಜಿಲ್ಲಾ ಆರ್ ಘಟಕವಾರು ಹುದ್ದೆಗಳ ಸಂಖ್ಯೆವಾರು ವಿವರಗಳನ್ನು ಪ್ರಸ್ತಾಪಿಸಲಾಗಿತ್ತು. ಈ ಮಧ್ಯೆ ಈ ಮಧ್ಯೆ ಸರ್ಕಾರದ ಏನು ಒಂದು ಇಷ್ಟು ದಿನ ಸರ್ಕಾರದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಂಬಂಧ ಸರ್ಕಾರವು ನೀಡಿದ ನಿರ್ಬಂಧದಿಂದಾಗಿ ಈವರೆಗೂ ನೇಮಕಾತಿ ಅಧಿಸೂಚನೆ ಹೊರಡಿಸಿರುವುದಿಲ್ಲ. ಆದ ಕಾರಣ ಇಷ್ಟು ದಿನ ಏನು ಒಂದು ನೇಮಕಾತಿ ಸ್ಥಗಿತವಾಗಿತ್ತು. ಈಗ ಸರ್ಕಾರ ಕೂಲಂಕಷವಾಗಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸಂಬಂಧ ಏನು ಒಂದು ಅದು ಅಧಿಸೂಚನೆ ಹೊರಡಿಸಿದೆ. ಆ ಒಳ ಆ ಒಳ ಮೀಸಲಾತಿಯನ್ನು ಈ ಒಂದು ಪೊಲೀಸ್ ಇಲಾಖೆ ಗಮನದಲ್ಲಿಟ್ಟುಕೊಂಡು ಪ್ರಸ್ತುತ ಸರ್ಕಾರ ಉಲ್ಲೇಖ ಎರಡರಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸ ಮೀಸಲಾತಿಗಳನ್ನು ಗುರುತಿಸಿ ಪರಿಷ್ಕೃತ ರೋಸ್ಟರ್ ಬಿಂದುಗಳನ್ನು ಗುರುಸಿ ಗುರುತಿಸಿ ಆದೇಶಿಸಿರುತ್ತದೆ. ಆದ್ದರಿಂದ ಈ ಒಂದು ಪೊಲೀಸ್ ಇಲಾಖೆಯು ಹುದ್ದೆಗಳನ್ನು ಭರ್ತಿ ಮಾಡಲು ಮುಂದಾಗಿದೆ. ಆದ್ದರಿಂದ ಸರ್ಕಾರ ಹೊರಡಿಸುವ ಪರಿಷ್ಕೃತ ರೋಸ್ಟರ್ ಬಿಂದುಗಳಲ್ಲಿ ಕ್ರೀಡಾ ಮೀಸಲಾತಿ ಅಂದರೆ ರಾಜ್ಯ ಅಥವಾ ಕೇಂದ್ರದಲ್ಲಿ ಯಾರು ಕ್ರೀಡೆಯನ್ನು ಹೆಚ್ಚಾಗಿ ತಮ್ಮನ್ನು ತೊಡಗಿಸಿಕೊಂಡಿರುತ್ತಾರೆ ಅವರಿಗೂ ಸಹ ಈ ಒಂದು ರೋಸ್ಟರ್ ಬಿಂದು ಪ್ರಕಾರ ಎರಡು ಪರ್ಸೆಂಟ್ ಅಂದರೆ ಸರ್ಕಾರವು ಎರಡು ಪರ್ಸೆಂಟ್ ಅವರಿಗೆ ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಮತ್ತೇನೆಂದರೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಮುಂದಿನ ಕ್ರಮಕ್ಕಾಗಿ ಮರು ಹಂಚಿಕೆ ಮಾಡಲಾಗಿರುತ್ತದೆ. ಹಾಗೂ ಸಿವಿಲ್ ಮತ್ತು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ಗಳ ಘಟಕವಾರು ಹುದ್ದೆಗಳ ಹಂಚಿಕೆಯ ವಿವರವನ್ನು ನೀವು ಈ ಕೆಳಗೆ ಅನುಬಂಧ ಅ ಮತ್ತು ಅಗಳಲ್ಲಿ ಲಭಿಸಿರುತ್ತದೆ. ಅವುಗಳನ್ನು ನೀವು ನೋಡಬಹುದು. ಇಲ್ಲಿ ಹುದ್ದೆ ಪ್ರಸ್ತುತ ನೇಮಕಾತಿ ಮರು ಹಂಚಿಕೆ ಮಾಡಲಾಗಿರುವ ಹುದ್ದೆಗಳ ಸಂಖ್ಯೆ ಯಾವ ಹುದ್ದೆಗಳು ಕೊಟ್ಟಿದ್ದಾರಪ್ಪ ಎಂದು ನೋಡೋಣ. ಡಿಟೆಕ್ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಅಂದರೆ ಡಿ ಎಸ್ ಐ ಅಂದರೆ P S I equal post ಕರ್ನಾ ಕಲ್ಯಾಣ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕೇತರ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಒಟ್ಟು ಹುದ್ದೆಗಳು. ಡಿ ಎಸ್ ಐ Kalyana Karnataka ಭಾಗಕ್ಕೆ ಐದು ಹುದ್ದೆಗಳು, ಕಲ್ಯಾಣ ಕರ್ನಾಟಕೇತರ ಭಾಗಕ್ಕೆ ಹದಿನೈದು ಹುದ್ದೆಗಳು, ಒಟ್ಟು ಇಪ್ಪತ್ತು ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಸಶಸ್ತ್ರ police constable A P C ಅಂದರೆ ಹೆಚ್ ಕೆದವರಿಗೆ ಎರಡುನೂರ ಇಪ್ಪತ್ತೈದು, ನಾನ್ ಹೆಚ್ ಕೆದವರಿಗೆ ಹದಿನೈ ಹದಿಮೂರು ನೂರ ಎಪ್ಪತ್ತೈದು, ಟೋಟಲ್ ಒಟ್ಟು ಹದಿನಾರು ಐವತ್ತು ಹುದ್ದೆಗಳು ಇವೆ. ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್, ಇದು ಒಂದು ಎಲ್ಲ ವಿದ್ಯಾರ್ಥಿಗಳ ಆಕಾಂಕ್ಷೆಯ ಹುದ್ದೆ ಅನ್ನಬಹುದು. ಸಿವಿಲ್ ಅಂದರೆ ಹೆಚ್ ಕೆ ಭಾಗದವರಿಗೆ ಮಾತ್ರ ಈ ಒಂದು ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳು ಇವೆ. ಅದೆಷ್ಟೆಂದರೆ ಆರುನೂರ ಹದಿನಾಲ್ಕು ಒಟ್ಟು ಹುದ್ದೆಗಳು.
K S R P reserve police constable ಇದು ಒಂದು ಐದುನೂರ ಮೂವತ್ತೆರಡು ಹುದ್ದೆಗಳು ಹೆಚ್ ಕೆದವರಿಗೆ, ಹದಿನೈದು ನೂರು ಹುದ್ದೆಗಳು ನಾನ್ ಎಚ್ ಕೆ ಭಾಗದವರಿಗೆ, ಒಟ್ಟು ಎರಡು ಸಾವಿರದ ಮೂವತ್ತು ಹುದ್ದೆಗಳು. ಅಂದರೆ ಇದರಲ್ಲಿ ಒಟ್ಟು ಹೈಯೆಸ್ಟು ಹುದ್ದೆಗಳು ಕೆ ಎಸ್ ಆರ್ ಪಿ ಕಾನ್ಸ್ಟೇಬಲ್ದವರಿಗೆ ಇದೆ. Police constable K S I S F ಮುನ್ನೂರ ನಲವತ್ತು ಮಾತ್ರ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಹುದ್ದೆಗಳು ಇವೆ. ಈ ಹುದ್ದೆಗಳನ್ನು ಮತ್ತು ಕೆಳಗೆ ನೋಡೋಣ. ಅನುಬಂಧ ಆ ಎ ಪಿ ಸಿ ಹುದ್ದೆಯ ರಿಕ್ತ ಸ್ಥಾನದ ವಿವರ. ಅಂದರೆ ಎ ಪಿ ಸಿ ಹುದ್ದೆಗಳು ಎ ಪಿ ಸಿ ಹುದ್ದೆಗಳು ಇಲ್ಲಿ ನೀವು ನೋಡಬಹುದು. ಎ ಪಿ ಸಿ ಹುದ್ದೆಗಳು, ಎ ಪಿ ಸಶಸ್ತ್ರ police constable A P C ಹುದ್ದೆಗಳು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎರಡುನೂರ ಎಪ್ಪತ್ತೈದು, ನಾನ್ ಕಲ್ಯಾಣ ಕಲ್ಯಾಣ ಕರ್ನಾಟಕೇತರ ಭಾಗಕ್ಕೆ ಹದಿನೈದು ನೂರ ಮೂವತ್ತು ಎಪ್ಪತ್ತೈದು, ಒಟ್ಟು ಹುದ್ದೆಗಳು ಹದಿನಾರು ನೂರ ಐವತ್ತು ಇದೆ. ಒಂದು ಅದರ ಎ ಪಿ ಸಿ ಹುದ್ದೆಯ ರಿಕ್ತ ಸ್ಥಾನದ ವಿವರಗಳು ಈ ಕೆಳಕಂಡಂತೆ ನಾವು ನೋಡೋಣ. ಘಟಕದ ಹೆಸರು, ಹಂಚಿಕೆ ಮಾಡಲಾಗಿರುವ ಹುದ್ದೆಗಳ ಸಂಖ್ಯೆ. ಅಂದರೆ ಘಟಕದ ಹೆಸರು ಯಾವ್ಯಾವ ಜಿಲ್ಲೆಗಳಿಗೆ ಅಂದರೆ ಕೆ ಕೆ ಕಲ್ಯಾಣ ಎಚ್ ಕೆ ಮತ್ತು ನಾನ್ ಎಚ್ ಕೆದವರಿಗೆ ಮತ್ತು ಒಟ್ಟು ಹುದ್ದೆಗಳು. ಬೆಂಗಳೂರು ಸಿಟಿಗೆ ಎಷ್ಟು ಹುದ್ದೆ? ಆರು ಅರವತ್ತು ಹುದ್ದೆ. ನಾನ್ ಎಚ್ ಕೆ ಏಳ್ನೂರು ಹುದ್ದೆ. ಹೈಯೆಸ್ಟು ಬೆಂಗಳೂರು ಸಿಟಿದವರಿಗೆ ಏಳ್ನೂರ ಅರವತ್ತು ಹುದ್ದೆಗಳನ್ನು ಕೊಡಲಾಗಿದೆ. ಅದೇ ರೀತಿ Mysuru city, Hubballi Dharwad city, Mangaluru city, Belagavi city. ನಮ್ಮ ಕಲಬುರಗಿ ಭಾಗಕ್ಕೆ ಎಷ್ಟು ಹುದ್ದೆಗಳು ಅಂದರೆ ಕಲಬುರಗಿ ಭಾಗಕ್ಕೆ ಐವತ್ತೆರಡು ಹುದ್ದೆಗಳು ಹೈದರಾಬಾದ್ ಕರ್ನಾಟಕದವರಿಗೆ ಮತ್ತು ನಾನ್ ಹೈದರಾಬಾದ್ ಕರ್ನಾಟಕದವರಿಗೆ ಐವ ಐದು ಹುದ್ದೆಗಳು, ಒಟ್ಟು ಐವತ್ತೇಳು ಹುದ್ದೆಗಳು ಕೆ ಎಲ್ ಬಿದವರಿಗೆ ಕೊಡಲಾಗಿದೆ. ಅಂದರೆ ಒಟ್ಟು ಎರಡುನೂರ ಎಪ್ಪತ್ತೈದು ಹೈದರಾಬಾದ್ ಕಲ್ಯಾಣ ಕರ್ನಾಟಕಕ್ಕೆ, ಕಲ್ಲ ಕಲ್ಯಾಣ ಕರ್ನಾಟಕೇತರ ಹುದ್ದೆಗಳಿಗೆ ಭಾಗಕ್ಕೆ ಹದಿಮೂರ ಎಪ್ಪತ್ತೈದು, ಒಟ್ಟು ಹದಿನಾರುನೂರ ಐವತ್ತು ಹುದ್ದೆಗಳು. ಹುದ್ದೆಯ ರಿಕ್ತ ಸ್ಥಾನವನ್ನು ವಿವರವನ್ನು ಈ ರೀತಿಯಾಗಿ ನೋಡಿದ್ದೇವೆ. ಮತ್ತು ನಂತರ ಅನುಬಂಧ ಅದಲ್ಲಿ ಸಿ ಪಿ ಸಿ ಹುದ್ದೆಯ ನೇಮಕಾತಿ ವಿವರ. ಸಿ ಪಿ ಸಿ ಅಂದರೇನು ಇಲ್ಲಿ ನೋಡೋಣ. C P C C P C C P C Mangaluru ಸಿಟಿಗೆ ಅತ್ಯಂತ ಹೆಚ್ಚು ನೂರ ಮೂವತ್ತು ಹುದ್ದೆಗಳು. ಟೋಟಲು ಎಲ್ಲವೂ ಸೇರಿ ನಮ್ಮ ಕಲಬುರಗಿ ಭಾಗಕ್ಕೆ ಎಷ್ಟು ಹುದ್ದೆಗಳಿವೆ? ಕಲಬುರಗಿ ನೂರ ಹದಿನಾಲ್ಕು ಹುದ್ದೆಗಳು ಕಲಬುರಗಿ ಭಾಗಕ್ಕೆ ಇದೆ. ಒಟ್ಟು ಆರುನೂರ ಹದಿನಾಲ್ಕುಗಳು. ಎಲ್ಲ ಹುದ್ದೆಗಳನ್ನು ನಾವು ನೋಡಿದ್ದೇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ತಿಂಗಳಲ್ಲಿ ಈ ಒಂದು ಅಧಿಸೂಚನೆ ಹೊರಬೀಳಲಿದೆ. ಆದ್ದರಿಂದ ಏನು ವಿದ್ಯಾರ್ಥಿಗಳು ಪೊಲೀಸ್ ಆಕಾಂಕ್ಷೆಯನ್ನು ಇಟ್ಟುಕೊಂಡಿದ್ದೀರಾ, ತಮ್ಮ ದಿನನಿತ್ಯ ಪ್ರಯತ್ನವನ್ನು ಇಡಿ ಹಾಗೂ ಕಾನ್ಸಂಟ್ ಕಾನ್ಸಂಟ್ರೇಷನ್ ಆಗಿ ಓದಿ, ಹೆಚ್ಚು ಪ್ರಯತ್ನಪಟ್ಟು ತಮ್ಮ ಏನು ಒಂದು ಸೆಲೆಕ್ಷನ್ ಲಿಸ್ಟಲ್ಲಿ ತಮ್ಮ ಹೆಸರು ಬರುವ ಹಾಗೆ ಈ ಸಲ ಛಲ ಬಿಡದೆ ಓದಿ ತಮ್ಮ ಹೆಸರನ್ನು ಈ ಒಂದು ಸೆಲೆಕ್ಷನ್ ಲಿಸ್ಟಲ್ಲಿ ಬಂದಿರುವ ಹಾಗೆ ನೋಡಿಕೊಂಡು ತಮ್ಮ ಈ ಒಂದು ಪೊಲೀಸ್ ಆಕಾಂಕ್ಷೆಯ ಹುದ್ದೆಯನ್ನು ಅಲಂಕರಿಸಿ ತಮ್ಮ ತಂದೆ ತಾಯಿಗಳಿಗೆ ಹೆಸರುವಾಸಿಯಾಗಿ ಎಂದು ನಾವೊಂದು ಆಶಿಸ್ ಆಶಿಸುತ್ತೇನೆ. ನನ್ನ ವಿಡಿಯೋವನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಿಮಗೆ ಮುಂದೆ ವಿಡಿಯೋಗಳನ್ನು ತರುತ್ತಾ ಇರ್ತೇನೆ. ಧನ್ಯವಾದಗಳು.